ಹಲೋ ನಮಸ್ಕಾರ, welcome to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾ ಇದ್ದೀರಾ? Very good evening. ನನಗಂತೂ ಸಂಜೆ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಮಾಮೂಲಿ as usual coffee or tea or green tea ಏನಾದರೂ ಒಂದು ಕುಡಿಯೋದಿದ್ದೇ ಇರುತ್ತೆ. ಸರಿ, ಇವತ್ತು ಸ್ವಲ್ಪ ಭಾರ್ಗವ ಇದ್ದಾನೆ ಮನೆಯಲ್ಲಿ, ಅವನಿಗೂ ಕೂಡ ಇವತ್ತು ಯುಗಾದಿ ಹಬ್ಬದ ವಸ್ತುಡ್ಕು ಖಂಡಿತ ಎಲ್ಲ ತಿನ್ನಿಸ್ಬೇಕು ಅಂತ ಹೇಳಿಬಿಟ್ಟು ಮಧ್ಯಾಹ್ನದವರೆಗೂ ಬೇಡ ಅಕ್ಕ ಬೇಡ ಅಕ್ಕ ಅಂತಲೇ ಇದ್ದ. ಆದರೂ ಕೂಡ ಇರಲಿ, ಯುಗಾದಿ ಹಬ್ಬದ ವಸ್ತುಡ್ಕು ಮಾಡಲೇಬೇಕಂತೆ, ಅದೊಂಥರ ಪ್ರತೀತಿ. ಹಾಗಾಗಿ ಅದನ್ನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಇವಾಗ ಚಿಕನ್ ತೊಗೊಂಬರೋಕ್ಕೆ ಕಳಿಸಿದ್ದೀನಿ. ಹೋಗಿದ್ದಾನೆ ಭಾರ್ಗವ, ಬಂದಮೇಲೆ ಮಾಡೋದಷ್ಟೇ. ಹಾಗೆ ಯಜಮಾನ್ರಿಗೆ ನನಗೆ ನಾವಿಬ್ಬರು ವೆಜ್ಜು, <laughs> ನಾವಿಬ್ಬರು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಯಜಮಾನ್ರಿಗೆ ಅಂತ ಮೊಟ್ಟೆ ಕರಿ ಮಾಡ್ತೀನಿ. ನನಗೆ ಸಿಂಪಲಾಗಿ ಏನಾದರೂ ದೋಸೆ ಅಥವಾ ಏನಾದರೂ ವೆಜ್ಜಿ ಸಲಾಸ ಮಾಡ್ಕೊಂಡು ತಿಂತೀನಿ. ಅವರಿಗಂತೂ ಚಿಕನಲ್ಲಿ ಏನಾದರೂ ಚಿಕನ್ ಚಾಪ್ಸು ಮತ್ತು ರೈಸು ಮುದ್ದೆ ಮಾಡ್ಕೊಡೋಣ ಅಂತಿದ್ದೀನಿ. ಅಷ್ಟರಲ್ಲಿ ಗ್ರೀನ್ ಟೀ ಗಿಟಿ ನೋಡೋಣ, ಬಿಸಿನೀರು ಗ್ರೀನ್ ಟೀ ರೆಡಿ ಆಗುತ್ತೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಈ ಗ್ರೀನ್ ಟೀ ತುಂಬಾ ಇಷ್ಟ ಆಯಿತು. ನೋಡಿ, ಇದಕ್ಕೆ ಮುಂಚೆ ನಾನು ಟೆಟ್ಲೆ ಯೂಸ್ ಮಾಡ್ತಿದ್ದೆ. ಆ್ಯಂಡ್ ಇದರಲ್ಲಿ ಇನ್ನೂ ಟೀ ಬ್ಯಾಗ್ಸ್ ಇದೆ, ಎಷ್ಟೊಂದು ಟೀ ಬ್ಯಾಗ್ಸ್ ಇದೆ ನೋಡಿ, ಯೂಸ್ ಮಾಡ್ತೀನಿ. ಬಟ್ ನನಗೆ ಇದು ಯಾಕೋ ಇವಾಗ ಲೈಕ್ ಆಗ್ತಾ ಇಲ್ಲ, ಇದ್ರ ಬದಲು ಇದೇ ಬೆಸ್ಟ್ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಇದನ್ನು ತೊಗೋತಾ ಇದ್ದೀನಿ, ಲೈಫ್ ಅಂತ ಹೇಳಿಬಿಟ್ಟು ಈ ಒಂದು green tea name Apollo Life. <laughs> So ಇದನ್ನು ತೊಗೊಳ್ಳೋಣ. ತುಂಬ ರಿಸಲ್ಟ್ ಕೊಟ್ಟಿದೆ ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತ ಅಷ್ಟೇ ನಾನು ಇದನ್ನು ಹೈಲೈಟ್ ಮಾಡಿ ಹೇಳ್ತಿರೋದು ಹೊರತು ನಮಗಿದೆಲ್ಲ ಪ್ರಮೋಷನ್ಸ್ ಎಲ್ಲ ಆ ಥರ ಎಲ್ಲ ಏನೂ ಇಲ್ಲ, ಗೊತ್ತಾಗುತ್ತೆ ನಿಮಗೆ ಆಲ್ಮೋಸ್ಟ್. ಫೈನಲಿ ನಮ್ಮ ಗ್ರೀನ್ ಟೀ ರೆಡಿ ಆಯಿತು, ಕುಡಿಯೋಣ. ಹಾಗೆ ಭಾರ್ಗವನ್ಗೂ ಕಾಫಿ ಕೊಡಬೇಕು, ಅವನು ಹಾಲನ್ನು ತರಕ್ಕೆ ಹೋಗಿದ್ದಾನೆ, ಜೊತೆನಲ್ಲೇ ಕಾಫಿ ಕೊಡೋಣ. ಹಾಗೆ ವೆಜ್ಜಸ್ ಎಲ್ಲ ಕಟ್ ಮಾಡ್ಕೋಬೇಕು. ಮೇಯ್ನ್ ಇಂಗ್ರೀಡಿಯೆಂಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಸೊ ನಮ್ಮ ಮನೆಯಲ್ಲಿ ಊರಲ್ಲಿ ಪುದೀನ ಇದೆ, ಹಾಗಾಗಿ ಅಮ್ಮ ಸ್ವಲ್ಪ ಬರ್ತಾ ಒಂದಿಷ್ಟು ಪುದೀನ ಸೊಪ್ಪನ್ನು ಕಿತ್ಕೊಂಡು ತೊಗೊಂಬಂದಿದ್ರು. ಸೊ ಅದು ಕೂಡ ನನಗೀಗ ಯೂಸ್ಫುಲ್ ಆಯಿತು. ಬಟ್ ರೆಗ್ಯುಲರಾಗಿ ನಾನು ಎಲ್ಲ ಊಟಕ್ಕೂ ಪುದೀನ ಬಳಸಲ್ಲ, ಈ ಥರ ನಾನ್ ವೆಜ್ಜಿಗೆ ಮಾತ್ರ. ಆ್ಯಂಡ್ ನಿಮಗೆ ಗೊತ್ತೇ ಇದೆ ನಾನೀಗ ನಾನ್ ವೆಜ್ ತಿಂತಾ ಇಲ್ಲ ಅಂತ ಪುದೀನ ತರಿಸ್ತಾನೇ ಇಲ್ಲ. ಸೊ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಇದರಲ್ಲೇ ಜೀವನ ಆಗೋಗ್ತಾ ಇದೆ ನಮ್ಮದು. ಹಾಗೆ ಸ್ವಲ್ಪ ತೆಂಗಿನಕಾಯಿ ಬೇಕು. ಸೊ ಫೈನಲಿ ಎಲ್ಲ ವೆಜಿಟೇಬಲ್ಸ್ನು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ.
ಸೊ ಎಲ್ಲನೂ ಒಂದು ರೀತಿ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ರುಬ್ಬೋದಕ್ಕೆ ಏನೇನು ಬೇಕೋ ಅದನ್ನು ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೆ. ಯಾಕಂದರೆ ಮೇಯ್ನ್ ನಮಗೆ ನಾನ್ ವೆಜ್ ಅಂತ ಬಂದಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಅಲ್ವಾ. ಸೊ ಆದಷ್ಟು ಇದನ್ನು ರೆಡಿ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಈಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕಾಯಿ. ಒಂದು ಅರ್ಧ ಕೆ ಜಿ ಅಷ್ಟೇ ಚಿಕನ್ ತಂದಿದ್ದ ಅವನು, ಸಾಕು ನಮಗೆ ಒನ್ ಟೈಮಿಗೆ ನಾವು ಅಷ್ಟು ಅದೇ ಜಾಸ್ತಿ ನಾಳೆಗೆ ಹೋಗುತ್ತೆ ಅಂತೇಳ್ಬಿಟ್ಟು ನಾನು ಹೇಳಿದೆ, ನೀವು ತಿನ್ನಲ್ಲ ನಾವು ಹೇಗೆ ತಿನ್ನೋದು, ನೀನು ಹೇಳ್ತಿದ್ಯಾ ಅಂತ ವಸ್ತುಡುಕ್ ಮಾಡಲೇಬೇಕು ಅಂತ ತಿಂತಾಯಿದ್ದೀನಿ ಅಂದ್ಬಿಟ್ಟು ಬರೀ ಅರ್ಧ ಕೆ ಜಿ ತಂದಿದ್ದರು. ಸರಿ ಚಾಪ್ಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರುಬ್ತಾ ಇದ್ದೆ. ಒಂದು ತೆಂಗಿನಕಾಯಿ ಸ್ವಲ್ಪ, ಹಾಗೆ ಸೊ ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ, ಖಾರ ಇರುವಂಥದ್ದೇ, ಬೇರೆ ಏನು ಖಾರಕ್ಕೆ ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ಅದಾದಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ಪೂನಷ್ಟು ಕಾಳು ಮೆಣಸು, ಒಂದು ಐದರಿಂದ ಎಂಟು ಲವಂಗ, ಹಾಗೆ ಒಂದು ಇಂಚು ಶುಂಠಿ ಅಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಸಣ್ಣಗೆ ರುಬ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ನಾವು ಚಿಕನ್ ಚಾಪ್ಸನ್ನು ಮಾಡೋದು, ಎಷ್ಟು ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಪಾನ್ನ ಇಟ್ಕೊಂಡು, ಫ್ರೈಯಿಂಗ್ ಪಾನ್ ಇಟ್ಕೊಂಡಿದ್ದೀನಿ ಪಾತ್ರೆ. ಸೊ ಅದರಲ್ಲಿ ನಾನೀಗ ಜಸ್ಟ್ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಈ ಕಡಾಯಲ್ಲಾದರೂ ಮಾಡ್ಬೋದು, ಪಾನಲ್ಲಾದರೂ ಮಾಡ್ಬೋದು, ಯಾವುದೇ ಪಾತ್ರೆಯಲ್ಲಿ ಮಾಡಿದ್ರೂ ಚಾಪ್ಸ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಈಗ ನೋಡಿ, ಎಣ್ಣೆನ ಹಾಕಿ ಒಂದೆರಡು ಬೇ ಲೀಫ್ನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ, ಫ್ಲೇವರ್ ಬಿಡುತ್ತೆ ಅಂತ ಅಷ್ಟೇ. ಸೊ ಅದಾದಮೇಲೆ ಈಗ ತೊಳೆದು ನೀಟಾಗಿ ವಾಶ್ ಮಾಡಿರುವಂಥ ಚಿಕನನ್ನು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ತಿರುಗಿಸ್ಕೋಬೇಕು. ಉಪ್ಪನ್ನು ಬೇಕಿದ್ದಷ್ಟು ಈಗಲೇ ಹಾಕ್ಕೊಬಿಡ್ಬೋದು, ಇಲ್ಲ ಸ್ವಲ್ಪನೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಇದನ್ನು ಮೊದಲೇ ಹಾಕ್ಕೊಬಿಡ್ತೀನಿ, ಯಾಕಂದರೆ ಉಪ್ಪು ಮತ್ತು ಅರಿಶಿಣದಲ್ಲಿ ಚಿಕನ್ನು ಚೆನ್ನಾಗಿ ಫ್ರೈ ಆಗಬೇಕು. ಅದೆಷ್ಟು ನೀಟಾಗಿ ಉಪ್ಪು ಅರಿಶಿಣದಲ್ಲಿ ಫ್ರೈ ಆಗುತ್ತೋ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಕಂಪ್ಲೀಟಾಗಿ ಡಿಸ್ಟ್ರಾಯ್ ಆಗುತ್ತೆ. ಹಾಗಾಗಿ ನಾವು ಅದನ್ನು ಹಾಕೋದು. ನೋಡಿ, ಈಗ ಅದೆಲ್ಲನೂ ನಾಶಪಡಿಸುತ್ತೆ ಯಾವುದೇ ರೀತಿ ಬ್ಯಾಕ್ಟೀರಿಯಾಗಳಿದ್ರೂ. ಈಗ ನೀಟಾಗಿ ಇದನ್ನು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ, ಇದರಿಂದ ರುಚಿನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ರುಬ್ಬಿರುವಂಥ ಪೇಸ್ಟ್ನ ಹಾಕೋತಾ ಇದ್ದೀವಿ. ಚಿಕನ್ ಚಾಪ್ಸ್ಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಇಟ್ಕೊಂಡು ತಿಂದರೆ ಒಂಥರ ಸ್ವೀಟ್ನೆಸ್ ಬಂದ್ಬಿಡುತ್ತೆ. ಹಾಗಾಗಿ ನಾನು ರುಬ್ಬೋದಕ್ಕೆ ಏನು ಹಾಕಿದ್ದೀನೋ ಅಷ್ಟೇ. ನೋಡಿ, ಈಗ ಈಗ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ನೀಟಾಗಿ ಚಿಕನ್ಗೆ ಸೆಟ್ ಆಗಬೇಕು. ನೋಡಿ, ಈಗ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೊಳ್ಳೋಣ. ಮೊದಲೇ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಮಾಡಿ ಅದು ಕುದಿದ ಮೇಲೆ ನೀರು ಹಾಕ್ಕೋಬೇಕು. ಆಗ ನೀಟಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈಗ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡಿ ಒಂದು ಐದು ನಿಮಿಷ ಈ ಥರ ಕುದಿಸ್ಕೊಂಡು ಮತ್ತೆ ಲಿಡ್ ಓಪನ್ ಮಾಡಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನಾವು ಎಷ್ಟು ನೀಟಾಗಿ ಕೈ ಆಡಿಸ್ತೀವೋ ಅಷ್ಟು ಚೆನ್ನಾಗಿ ಮಾಂಸನೂ ಬೇಯುತ್ತೆ, ಹಾಗೆ ಚೆನ್ನಾಗಿ ಸೆಟ್ಟಾಗುತ್ತೆ. ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ.
ಸೊ ಈಗ ಇದ್ರ ಜೊತೆಗೆ ನಾನು ಯಜಮಾನ್ರಿಗೆ ಅಂತೇಳಿ ಮೊಟ್ಟೆ ಕರಿನೂ ಕೂಡ ಮಾಡ್ಕೊಬಿಡ್ತಾ ಇದ್ದೀನಿ. ಅದು ಕೂಡ ರೆಡಿ ಆಯಿತು ಆಲ್ಮೋಸ್ಟ್. ಇನ್ನೊಂದು ಸ್ವಲ್ಪ ಮೊಟ್ಟೆ ಬೇಯಬೇಕಷ್ಟೇ. ಒಂದು ಹದಕ್ಕೆ ಚೆನ್ನಾಗೇ ಆಗಿದೆ. ಇವತ್ತು ಗ್ರೀನ್ ಮೊಟ್ಟೆ ಕರಿ ಮಾಡಿದ್ದೀನಿ. ಯಜಮಾನ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಡ್ತಿರ್ಬೇಕು ಅಂತೇಳಿ ನಾನು ಈ ಥರ ಗ್ರೀನ್ ಕರಿ ಮಾಡಿದ್ದೀನಿ ಇವತ್ತು. ಚೆನ್ನಾಗಿ ಇದನ್ನು ಈ ರೀತಿ ಫ್ರೈ ಮಾಡಿದ್ದಾದಮೇಲೆ ಇದು ಕೂಡ ರೆಡಿ ಆಯಿತು. ಎಷ್ಟು ಡೆಲಿಷಿಯಸ್ಸಾಗಿ ಕಾಣಿಸ್ತಿದೆ ಅಂದರೆ ಮೊಟ್ಟೆ. ನಿಜ ನಾನೇನಾದರೂ ನಾನ್ ವೆಜ್ ಇಲ್ಲ ಅಂದಿದ್ರೆ ನಾನು ಇದನ್ನು ಇಷ್ಟಪಟ್ಟು ತಿಂತಿದ್ದೆ. ಬಟ್ ನನಗೆ ಅದೇನೋ ಕ್ರೇವಿಂಗ್ಸೇ ಆಗ್ತಾಯಿಲ್ಲ ನಾನ್ ವೆಜ್ ನೋಡಿದ್ರೆ. ನೋಡೋಣ ಅದು ಯಾವಾಗ ತಿಂತೀನಿ, ಎಲ್ಲ ಟೈಮಿಂಗ್ ಮುಗಿದ ಮೇಲೆ ಏನಾದರೂ ತಿನ್ನಬೇಕು ಅನಿಸುತ್ತೋ ಏನೋ, ಅದು ಗೊತ್ತಾಗ್ತಾ ಇಲ್ಲ, ನೋಡೋಣ. ಸೊ ಇದು ರೆಡಿಯಾಗಿದೆ. ಈಗ ಕರ್ಬೇವಿನ ಸೊಪ್ಪು ಹಾಕಿ ಎತ್ತಿಟ್ಕೊಳ್ಳೋಣ. ಹಾಗೆ ಪಕ್ಕದಲ್ಲಿ ಚಿಕನ್ ಫ್ರೈನೂ ಕೂಡ ಅದು ಕೂಡ ಆಗ್ತಾ ಇದೆ. ಸೊ ಕುದೀತಾ ಇದೆ. ಈಗ ಇದನ್ನು ಕೂಡ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಎರಡೂ ಕೂಡ ಒಟ್ಟಿಗೆ ಮಾಡಿದ್ರಿಂದ ಎರಡೂ ಬೇಗ ಬೇಗ ಕ್ವಿಕ್ಕಾಗಿ ಚೆನ್ನಾಗಿ ಆಯಿತು. ಈ ಥರ ನನಗೆ ಬೇಗ ಮಾಡ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ನಾನು ಯಾವುದೇ ಅಡುಗೆ ಆದರೂ ಟೈಮ್ ತೊಗೊಳ್ಳಲ್ಲ, ಬೇಗನೆ ಮಾಡ್ತೀನಿ ಇದರಿಂದ. ಆ್ಯಂಡ್ ನೋಡಿ ಈಗ ಚೆನ್ನಾಗಿ ಫ್ರೈ ಆಗಿದೆ, ಒಂದು ಹದಕ್ಕೆ ಬಂದಿದೆ. ಆ್ಯಂಡ್ ಕರಿನೂ ಕೂಡ ಒಳ್ಳೆ ತಿಕ್ನೆಸ್ ಬಂದಿದೆ. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೋತಾ ಇದೆ, ಕಾಣಿಸ್ತಿದೆ ಅಂತ ಅನ್ಕೋತೀನಿ ನಿಮಗೆ. ಅಲ್ಲೆಲ್ಲ ಸೈಡಲ್ಲಿ ಎಣ್ಣೆ, ಅದೆಲ್ಲ ಎಣ್ಣೆನೇ ಇದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ fine chicken chops ready. So ಈಗ ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಸ್ವಲ್ಪ ಮಶ್ರೂಮ್ ಇತ್ತು ಅಂತೇಳಿ ಮಶ್ರೂಮ್ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ರದ್ದು ಒಂದು ಕತೆ ಆದರೆ ನನ್ನದೇ ಒಂದು ಕತೆ ನೋಡಿ. ಸೊ ಮಶ್ರೂಮ್ನ ಈ ರೀತಿ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಟ್ ಮಾಡಿದ್ದಂಥ ಪುದೀನ ಸೊಪ್ಪು, ಇದೆಲ್ಲ ನಾನ್ ವೆಜ್ಜಿಗೆ ಏನು ಕಟ್ ಮಾಡಿದ್ದೆ ಉಳಿದಿರೋದೆ ಅದನ್ನೇ ಪ್ಯಾಕಪ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಟೊಮೆಟೊ. ಹೇಗೆ ಮಾಡೋದು ಈ ಮಶ್ರೂಮ್ ಫ್ರೈ ಅಂದರೆ, ಮೊದಲಿಗೆ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಪುದೀನ ಸೊಪ್ಪು ಇದ್ದಿದ್ದರಿಂದ ಆ್ಯಡ್ ಮಾಡಿದ್ದೀನಿ, ಇಲ್ಲ ಅಂದವರು ಸ್ಕಿಪ್ ಮಾಡ್ಬೋದು. ನೋಡಿ ಈಗ ನೀಟಾಗಿ ಇದನ್ನು ಈ ಥರ ಫ್ರೈ ಮಾಡಿಕೊಂಡು ಆಯಿಲಲ್ಲಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಮಶ್ರೂಮ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ತೊಳೆದು ನೀಟಾಗಿ ಕಟ್ ಮಾಡಿದ್ದೀನಿ. ಒಂದು ಮಶ್ರೂಮ್ನ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಈ ರೀತಿ ಅದೇ ಆಯಿಲಲ್ಲಿ ಈರುಳ್ಳಿ ಜೊತೆ ನೀಟಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಆಗಬೇಕು, ಯಾವುದೇ ರೀತಿ ಹಸಿ ವಾಸನೆ ಇರಬಾರ್ದು, ಆ ಥರ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಆಯಿಲ್ನ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಬೇಕಿದ್ದವ್ರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇದಕ್ಕೆ ಚೆನ್ನಾಗಿ ಫ್ರೈ ಆಗಿದೆ. ಅದರಲ್ಲಿರೋ ನೀರಿನ ಅಂಶನೂ ಕೂಡ ಸ್ವಲ್ಪ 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 ಬಿಡ್ತಾ ಇದೆ. ಇದು ಪೂರ್ತಿಯಾಗಿ ನೀರು ಬಿಟ್ಕೊಂಡು ಕರೆಕ್ಟ್ ಅದಕ್ಕೆ ಬೇಯಬೇಕು ಅಂದರೆ ಇದಕ್ಕೀಗ ಟೊಮೆಟೊನು ಕೂಡ ಸೇರಿಸ್ಕೊಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಟೊಮೆಟೊ ಹುಳಿ ಹುಳಿಯಾಗಿರಲಿ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ
ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಇದನ್ನು ಕೂಡ ಈಗಲೇ ಸೇರಿಸ್ಕೊಬಿಡ್ತೀನಿ. ಬೇಕು ಅಂದರೆ ಆಮೇಲೂ ಸೇರಿಸ್ಕೋಬೋದು, ಬಟ್ ನಾನು ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬಿಡ್ತೀನಿ. ಯಾಕಂದರೆ ನೀರು ಬಿಟ್ಕೊಳ್ಳುತ್ತೆ ಚೆನ್ನಾಗಿ, ಅದರಿಂದ ಸಾಫ್ಟ್ ಆಗುತ್ತೆ ಮಶ್ರೂಮು ಮತ್ತು ಟೊಮೆಟೊ. ಹಾಗಾಗಿ ಈಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಸ್ಟೀಮಲ್ಲಿ ಇಟ್ಟರೆ ಬೇಗನೂ ಬೇಯುತ್ತೆ, ಹಾಗೆ ಸಾಫ್ಟು ಆಗುತ್ತೆ, ಜೊತೆಗೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಈಗ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ಮತ್ತೆ ಕೈಯಾಡಿಸ್ಕೊಂಡು ಚೆನ್ನಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಪೆಪ್ಪರ್ ಫ್ರೈನೂ ಕೂಡ ಹಾಕೋತೀನಿ. ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗೆ ನಮಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ, ಬಾಡಿಗೆ ಒಳ್ಳೆ ಬೆನಿಫಿಟ್ ಕೂಡ ಹೌದು, ಆ್ಯಂಟಿಬಯೋಟಿಕ್. ಹಾಗಾಗಿ ಪೆಪ್ಪರ್ ಪೌಡ್ರು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಈ ಥರ ಕೈಯಾಡಿಸ್ಕೊಂಡ್ರೆ ರುಚಿ ರುಚಿಯಾದ mushroom pepper fry ready. So ಇದಕ್ಕೆ ನಾನೊಂದು ಚಪಾತಿ ಮಾಡಿಕೊಂಡು ಈ ರೀತಿ ಕ್ಯಾರೆಟು ಆನಿಯನ್ ಸಲಾಡ್ ಇಟ್ಕೊಂಡು ತಿಂತಾಯಿದ್ದೀನಿ. ಇದು ನನ್ನ ಊಟ.
ಹೆಂಗೈತೆ
ಸಖತ್ತಾಗೈತೆ, ಕರೆಕ್ಟಾಗೈತೆ.
ಖಾರ? ಖಾರನಾ?
ಇಲ್ಲ, ಕರೆಕ್ಟಾಗೈತೆ.
ಕರೆಕ್ಟಾಗೈತಾ? ಬೆಳಗ್ಗೆಯಿಂದ ಗೇಮ್ ಆಡ್ಕೊಂಡು ಆಡ್ಕೊಂಡು ನಿಂತಿದ್ದೀ.
ಹಾಗೆ ಅಲ್ಲಿಂದ ಭಾರ್ಗವ ನಾನು ಇಬ್ಬರು ಊಟ ಮಾಡಿ ನೆಕ್ಸ್ಟು ಯಜಮಾನ್ರು ಕೂಡ ಬಂದರು ಅಂತೇಳಿ ಯಜಮಾನ್ರಿಗೆ ರೈಸು, ಚಪಾತಿ, ಮೊಟ್ಟೆ ಕರಿ, ಸಲಾಡು ಎಲ್ಲನೂ ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಯಜಮಾನ್ರು ಮೊಟ್ಟೆ ತಿಂತಾರೆ, ಚಿಕನ್ ತಿನ್ನಲ್ಲಂತೆ. ಇದು ಒಂಥರ ಡಯಟು. ನಾನಂತೂ ತಿನ್ನಲ್ಲ, ಬಟ್ ಅವ್ರು ಆ ಥರ ಎಗ್ಗಂತೂ ತಿಂತಾರೆ. ಸೊ ಫೈನಲಿ ಅವ್ರಿಗೂ ಕೂಡ ಸರ್ವ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಹಲ್ಲು ನೋವು ಬಂದುಬಿಟ್ಟಿದೆ, ಸ್ಕಿನ್ ಬೆಳೆದ್ಬಿಟ್ಟಿದೆ ಹಲ್ಲು ಮೇಲೆ. ಹಾಗಾಗಿ ಅವರು ಸರಿಯಾಗಿ ಏನು ಗಟ್ಟಿ ತಿನ್ನೋಕ್ಕಾಗ್ತಿಲ್ಲ ಅಂತಿದ್ರು. ಹಾಗಾಗಿ ರೈಸ್ನ ತುಂಬ ಮೆದುವಾಗಿ ಮಾಡಿಬಿಟ್ಟು ಈ ರೀತಿ ಮಾಡಿಕೊಡ್ತಾ ಇದ್ದೀನಿ. ಕೊಡೋಣ, ಏನಂತಾರೆ ನೋಡೋಣ ಬನ್ನಿ.
ಫ್ಯಾನ್ ಆಫ್ ಮಾಡಿ ಚಿನ್ನ.
Oh wow, Anika, what is this?
ತಿಂದ್ಬಿಟ್ಟು ಹೇಳಿ ಗೊತ್ತಾಗುತ್ತೆ ಏನು ಅಂತ.
Oh, two days miss ಆಗಿದೆ ಅಂತ ಇವತ್ತು ಮೊಟ್ಟೆ ತಂದುಬಿಟ್ಟಿದ್ದೀರಾ.
ಒಂದು ಸಿಂಗಲ್ ಚಪಾತಿ ವಿತ್ ರೈಸ್ ತಿನ್ನಿ ಅಂತ. ಹಲ್ಲು ನೋವು ಅಂತ ಬರೀ ಒಂದು ಚಪಾತಿ, ಇಲ್ಲಾಂದಿದ್ರೆ ಜಾಸ್ತಿ ಕೊಡ್ತಾಯಿದ್ದೆ.
Thank you. ಗುಡ್.
ಚಿಕನ್ ಕೊಡಲಾ ಬೇಡವಾ?
ನೈಸ್.
ಕರಿ ಚೆನ್ನಾಗಿದೆಯಾ?
ಚಿಕನ್ ತಿಂದು ಫೀಲೇ ಆಗ್ತಿದೆ.
ಏನು ಮೊಟ್ಟೆ ತಿಂದರೆ ನಾಟಕ ಮಾಡ್ತಾ ಇರೋದು.
ಮಸಾಲೆ ಏನಾಗಿದೆ?
ರೈಸ್ ಜೊತೆ ಹೇಗಿದೆ?
ಚೆನ್ನಾಗಿದೆ, ನೈಸ್, ಚೆನ್ನಾಗಿದೆ.
ಹೌದಾ?
Thank you Anika.
ನೋಡಿದ್ರಲ್ಲ ಯಜಮಾನ್ರು ಮತ್ತು ಭಾರ್ಗವ ಏನು ರಿವ್ಯೂ ಕೊಟ್ಟರು ಅಂತ. ಸೊ ನಾನು ಮಾಡಿದಂತೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಊಟ ಆಯಿತು. ಮತ್ತೊಂದು ಹೊಸ ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್.